ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನನ ತುಳಭುಜ ಬಲದಿ ಕಾದು ಗೆಲಿದನ ನಣ್ಣನವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ನಾದಿ ಮೂರುತಿ ಸಲಹು ಗದುಗಿನ ವೀರನಾರಾಯಣ. ವೇದ ಪುರುಷನ ವಿಷ್ಣುವಿನ, ಅವನ ಮಗ ಬ್ರಹ್ಮ, ಬ್ರಹ್ಮನ ಮಗ ನಾರದ, ನಾರದನ ಅಣ್ಣ ಮರೀಚಿ, ಮರೀಚಿಯ ಮೊಮ್ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ಹೆಂಡತಿ ಸುಭದ್ರೆ, ಸುಭದ್ರೆಯ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಜರಾಸಂಧನನ್ನು ಕೊಂದವ ಭೀಮ, ಭೀಮನ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ, ದೇವಕಿಯ ಮಗನಾದ ಕೃಷ್ಣ ನಮ್ಮನ್ನು ಕಾಪಾಡಲಿ. ಕೇವಲ ಆರು ಸಾಲುಗಳಲ್ಲಿ ಇವರನ್ನೆಲ್ಲ ಒಂದೆಡೆ ಸೇರಿಸಿ ಕೃಷ್ಣನ ಮಹಿಮೆಯನ್ನು ಹೇಳಿದ್ದು ಕುಮಾರವ್ಯಾಸನ ಜಾಣ್ಮೆ. ಪಾರಮಾರ್ಥಿಕವಾಗಿ ನೋಡೋದಾದರೆ ನೋಡಿ, ಇದೆಲ್ಲ ಶುರುವಾಗಿದ್ದು ವೇದ ಪುರುಷನ ಆ ಶ್ರೀಮನ್ನಾರಾಯಣನ ಕಲ್ಪನೆಯಿಂದ.